ವಿಚಾರದಲ್ಲಿ ಗದ್ದಲ ನಡೀತಾ ಇದೆ. CM ಅವರು ಔತಣಕೂಟಕ್ಕೆ ಕರೆದಾರೆ. ಏನು ಇದು, ಏನು ಗೊಂದಲ ಸರ್ ಇವ್ರದ್ದು? ಕ್ರಾಂತಿ ಆಗುತ್ತಾ, ಶಾಂತಿ ಆಗುತ್ತಾ, ಅರ್ಥನ ಆಗುತ್ತಾ?
ಇದನ್ನು ಒಟ್ಟಾರೆ ಈ ಸರ್ಕಾರದ ಪ್ರಮಾಣ ವಚನ ಮಾಡಿರುವ ದಿನದಿಂದ ಅಧಿಕಾರದ ಹಂಚಿಕೆ ಹಸ್ತಾಂತರ ಮೊದಲನೇ ದಿನದಿಂದಲೂ ಕೂಡ ಪ್ರಾರಂಭ ಆಗಿದೆ. ಅದಿನ್ನೂ ಕೂಡ ನಿಂತಿಲ್ಲ. ಯಾರು ಹೈಕಮಾಂಡ್ ಹೇಳಿದ್ರು ಅಷ್ಟೇ, ಲೋ ಕಮಾಂಡ್ ಹೇಳಿದ್ರಂತೆ, ಯಾರು ಕೂಡ ನಿಲ್ಲಿಸ್ತಾ ಇಲ್ಲ. CM ಕಡೆಯವರು ಅವರು ಮುಂದುವರಿತಾರೆ, 5 ವರ್ಷ ಮುಗಿಸ್ತಾರೆ ಅಂತ ಅವರು, ಇವರಿಲ್ಲ ನಮ್ಮ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ. ನನಗನ್ನಿಸ್ತಾ ಇದೆ ಹೈಕಮಾಂಡು ಕೂಡ ಇದರಲ್ಲಿ ಸ್ಪಷ್ಟವಾದ ನಿರ್ದೇಶನ ತೊಗೊಳಕ್ಕಾಗಿಲ್ಲ. ಅಲ್ಲಿನೂ ಕೂಡ ಎರಡು ಗುಂಪಾಗಿದೆ.
ಈಗ ಅವ್ರು ಹೇಳ್ತಾರೆ ಹೈಕಮಾಂಡೇ ಫುಲ್ ಸ್ಟಾಪ್ ಇಡಬೇಕು ಅಂತ ಹೇಳ್ತಾರೆ ಸರ್.
ಒಂದು ನಿಮಿಷ ಇದು ಭಾಳ ಮಾತು ಹೇಳಾಗ್ತದೆ. ಹೈಕಮಾಂಡ್ ಫುಲ್ ಸ್ಟಾಪ್ ಇಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಅಲ್ಲಿನೂ ಕೂಡ ಎರಡು ಗುಂಪಿದೆ. ಒಂದು ಗುಂಪು ಇವ್ರಿಗೆ ಸಪೋರ್ಟ್ ಮಾಡ್ತದೆ, ಇನ್ನೊಂದು ಗುಂಪು ಇವ್ರಿಗೆ ಸಪೋರ್ಟ್ ಮಾಡ್ತಾಯಿದೆ. ಅಲ್ಲೇ ಬಂದಿರೋದು ಸಮಸ್ಯೆ ಇರೋದು ಅಲ್ಲಿ. ಆದ್ದರಿಂದ ನಮಗೇನು ಅದು ಆಂತರಿಕ ವಿಚಾರ, ನಮ್ಗೆ ಇಂಟ್ರೆಸ್ಟ್ ಇಲ್ಲ. ಕರ್ನಾಟಕದ ಆಡಳಿತ, ಕರ್ನಾಟಕದ ಅಭಿವೃದ್ಧಿ ಸಂಪೂರ್ಣವಾಗಿ ಮರ್ತಿದ್ದಾರೆ, ಕುಂಠಿತ ಆಗಿದೆ. ಕರ್ನಾಟಕ ಸಫರ್ ಆಗ್ತಾ ಇದೆ ಇವರ ಆಂತರಿಕ ಬಿಕ್ಕಟ್ಟಿನಿಂದ. ನಮ್ಮ ಚಿಂತೆ ಅದು. ಮತ್ತು ಇದನ್ನು ಸ್ವಲ್ಪ ಸುದೀರ್ಘವಾಗಿ ಅನಲೈಸ್ ಮಾಡಿದರೆ ಮುಂದೇನಾಗುತ್ತೆ ಅನ್ನುವಂಥ ಪ್ರಶ್ನೆಗೆ it all depends on Siddaramaiah. Siddaramaiah ಅವರು ತಮ್ಮ ಮೊದಲಿನ ಒಂದು ಹಿನ್ನೆಲೆಯನ್ನು ನೋಡಿದಾಗ ಅವರು ತಮಗೆ ಅಧಿಕಾರ ವಂಚನೆ ಆದಾಗ ಸಿಡಿದೆದ್ದು ಇರುವಂಥ ಒಂದು ವ್ಯಕ್ತಿತ್ವ. ಆ ರೆಬೆಲಿಯನ್ ವ್ಯಕ್ತಿತ್ವ ಇನ್ನೂ ಗಟ್ಟಿಯಾಗಿದೆಯೋ ಅಥವಾ ಕಾಂಪ್ರಮೈಸ್ ಸಿದ್ದರಾಮಯ್ಯ ಇದ್ದಾರೋ, ಇದರ ಮೇಲೆ ಮುಂದಿಂದು ಇದೆ. ಮತ್ತು ಹೈಕಮಾಂಡ್ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದು ಕೂಡ ಇದರಲ್ಲಿ ಪರೀಕ್ಷೆ ಆಗ್ತದೆ. ಅದರ ಆಧಾರದ ಮೇಲೆ ಮುಂದೆ ಬದಲಾವಣೆ ಆಗುತ್ತಿಲ್ಲ ಅನ್ನೋ ತೀರ್ಮಾನ ಆಗುತ್ತೆ.
ಸರ್, KC Ravindra ಪಪ್ಪಿ ಅವರು ಬಿಹಾರ ಚುನಾವಣೆಗೆ ಏನು ಅವ್ಯವಹಾರ ನಡೆದ ಬಿಹಾರ ಚುನಾವಣೆಗೆ ದುಡ್ಡನ್ನು ಸಿದ್ಧತೆ ಮಾಡ್ಕೊಂಡಿದ್ರು, ಫಂಡಿಂಗ್ ಮಾಡಕ್ಕೆ ಹೊರಟಿದ್ರು ಅಂತ.
ಅಲ್ಲ, ಅದು ಒಟ್ಟಾರೆ ED ಭಾಳ ಸುದೀರ್ಘವಾಗಿ ತನಿಖೆ ಮಾಡ್ತಾ ಇದ್ದಾರೆ. ಆ ತನಿಖೆಯಲ್ಲಿ ಏನು ದುಡ್ಡು ಸಿಕ್ಕಿದೆ ಮತ್ತು ಆಸ್ತಿಗಳಿದೆ, ಎಲ್ಲಿಂದ ಬಂತು ಏನಿಲ್ಲ, ಮತ್ತು ಈ ಥರದ ದುಡ್ಡು ಬೇರೆ ಬೇರೆ ಕಡೆ ಎಲ್ಲಿ ಇಟ್ಟಿದ್ದಾರೆ ಅನ್ನೋದನ್ನು ತನಿಖೆ ಮಾಡಿದಾಗ ನೀವು ಹೇಳಿದ ವಿಚಾರ ಸತ್ಯ ಸತ್ಯ ಗೊತ್ತಾಗುತ್ತೆ. ತನಿಖೆಯಲ್ಲಿ ಸಂಪೂರ್ಣ ಹೊರಬರ್ತದೆ.
ಸರ್, ಈಗ ಮೊನ್ನೆ ನಡೆದಂಥ ಸಚಿವ ಸಂಪುಟದಲ್ಲಿ ಇಂದಿರಾ ಕಿಟ್ ಅನ್ನ ಜಾರಿಗೆ ತಂದಿದ್ದಾರೆ ಸರ್. ಅಂದ್ರೆ ಕೇಂದ್ರ ಸರ್ಕಾರ 5 ಕೆಜಿ ಕೊಡ್ತಾ ಇರ್ತಕ್ಕಂಥ ಅಕ್ಕಿಯನ್ನ ನೇರವಾಗಿ ಪಡಿತರವರಿಗೆ ಕೊಡ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಮೊದಲು ಹೇಳ್ತಾ 10 ಕೆಜಿಯನ್ನ ಕೊಡ್ತಾ ಇಲ್ಲ.
ನೋಡ್ರಿ, ಸಿದ್ದರಾಮಯ್ಯ ಅವರು ಮೊದಲೇನಾದ್ರು 15 kg, 5 kg ಕೇಂದ್ರ, 10 ನಮ್ಮದು ಅಂದರು. ಆಮೇಲೆ ಅದು 5ಕ್ಕೆ ಇಳಿಸಿದ್ರು, ಆ 5ನ್ನು ತೆಗೆದಿದ್ದಾರೆ. ಅವ್ರ ಹತ್ರ ದುಡ್ಡಿಲ್ಲ, ದುಡ್ಡು ಉಳಿಸೋ ಸಲುವಾಗಿ ಈ ಥರದ ಬೇರೆ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಅದು ಸಮರ್ಪಕವಾಗಿ ಕೊಡೋಕ್ಕೆ ಸಾಧ್ಯ ಇಲ್ಲ.
ಸರ್, ಕೊನೆಯದಾಗಿ ಬಂಕಾಪುರದವರು ಈ ಗಣಪತಿ ವಿಸರ್ಜನೆಗೆ DJ permission ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಈಗ ನಾವು ಶೋಭಾಯಾತ್ರೆ ಮಾಡಬೇಕು ಅದು.
ಈಗ ಅವರು ಬಂಕಾಪುರದವರು ಎಲ್ಲರೂ ಕೂಡ ಮಾತಾಡಿದ್ದಾರೆ.
ನಾವು ಕೂಡ ಈಗ ಅವ್ರಿಗೆ ಭೇಟಿ ಆಗ್ತಾ ಇದ್ದೀವಿ. ಭೇಟಿಯಾಗಿ ಒಂದು ಸೌಹಾರ್ದಯುತವಾಗಿ ಇದನ್ನು ಮುಗಿಸೋ ಪ್ರಯತ್ನವನ್ನು.
ಸರ್, ಈಗ 45 ದಿವಸ ಆಯಿತು, ನಾವು ಡಿಜೆ ಪರವಾನಗಿ ಕೊಡಲಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ ಅಂತಿದ್ದಾರೆ.
ಅವ್ರಿಗೆ ಎಲ್ಲಿ ನಮ್ಮ ಹತ್ರ ಮಾತಾಡ್ತಾ ಇದ್ದಾರೆ.
ಹ್ಞೂ.
ಇವತ್ತು ಬಗೆಹರಿತದೆ, ಸೌಹಾರ್ದತೆಯಿಂದ ಬಗೆಹರಿತದೆ, ಶಾಂತ ರೀತಿಯಿಂದ ಗಣೇಶ.